ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಮುತ್ತೂರಿನಲ್ಲಿ ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟ ಯಶಸ್ವಿ. ಮುತ್ತೂರ ಗ್ರಾಮದ ಸರಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2025ರಿಂದ 26ನೇ ಸಾಲಿನ ಮೈಗೂರ ವಲಯ ಮಟ್ಟದ 14 ವರ್ಷದೊಳಗಿನ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ ಬಾಗಲಕೋಟೆ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಜಮಖಂಡಿ ಶಾಲೆಯ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ರೀಮತಿ ಅಕ್ಷತಾ ಶಿವಲಿಂಗ ಹಿಪ್ಪರಗಿ ಅವರು ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ನಂದೇಶ ಅವರು ಕ್ರೀಡಾ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಮಖಂಡಿ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಕಾಡೇಶ ಕೊಲ್ಲೂರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗ್ರಾಮದ ಹಿರಿಯರಾದ ನಾಗಪ್ಪ ಹಿಪ್ಪರಗಿ ಮತ್ತು ಅರುಣ್ ದೇಮಾಯಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಹಿರಿಯರು, ಶಿಕ್ಷಕರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸಮಾರೋಪ ಸಮಾರಂಭದಲ್ಲಿ ವಿಜೇತ ಕ್ರೀಡಾಪಟುಗಳಿಗೆ ಬಾಹುಬಲಿ ಪಡಸಲಗಿ, ಅರುಣ್ ದೇಮಾಯಿ ಮತ್ತು ಶಾಲೆಯ ಶಿಕ್ಷಕರು ಬಹುಮಾನ ವಿತರಿಸಿದರು. ವರದಿ ಕಲ್ಯಾಣಪ್ಪ ಎಸ್. ಬಾಂಗಿ, ಅನ್ನದಾತ ಸುದ್ದಿವಾಹಿನಿ, ಜಮಖಂಡಿ.
ಚಂದಂಗೆ.
ಒಗೆತಾರ ಬೇಕಾರೆ ಬಿಟ್ರೆ ಕೇಳ ಅರ್ಜ ನೋಡ ಹಿಡಿತ ನೋಡ. ಒಗಿತಾನ ಒಗಿತಾನ ಇತ್ಲ. ಒಳಗ ಹೋಗ್ಬೇಡ ಅಂತ ಹೇಳ್ರಿ, ಮತ್ತೆ ಒಗಿತಾರ.
ಯಾರಪ್ಪ ಅಂತಂದ್ರ ಈ ಶಿಸ್ತಿನ ಶಾಲೆ ಐತಿ, ಅದಕ್ಕೆ ಇಲ್ಲಿ ಊರಾಗ ಎಲ್ಲ ಸಹಕಾರ ಐತೆ ಅನ್ನೋ ಉದ್ದೇಶ ಸಂಬಂಧ ನಮ್ಮೂರ ಆಯ್ಕೆ ಮಾಡ್ಕೊಂಡ. ಯಾಕಂತಂದ್ರ ಎಲ್ಲ ಊರಾಗ ಐತಿ, ಆದ್ರೆ ಈ ಸಿಸ್ಟಮೆಟಿಕ್ ಬೇಕು. ಸಿಸ್ಟಮೆಟಿಕ್ ಎಲ್ಲಿ ಇರ್ತೈತಿ ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಇದನ್ನ ನಮ್ಮ ತಾಲೂಕು ಅಧಿಕಾರಿಗಳ ಈ ಜಾಗವನ್ನ ಆಯ್ಕೆ ಮಾಡ್ತಾರೆ. ಆ ಕಾರಣ ನಮ್ಮಲ್ಲಿ ಶಿಸ್ತನ್ನು ನಾವು ಕಾಯ್ಕೊಂಡಿದೀವೋ ಅದೇ ರೀತಿ ಕ್ರೀಡಾದಲ್ಲಿನೂ ಸಹಿತ ಶಿಸ್ತನ್ನು ಕಾಯ್ಕೋಬೇಕು. ನೀವು ಕ್ರೀಡೆ ಆಡೋದ್ರಾಗ ಸಣ್ಣ ಮಕ್ಕಳು 14 ವರ್ಷದ ಒಳಗಿನ ನೀವು ಕ್ರೀಡೆ ಯಾರು ಇದು ಇಲ್ಲಿ ಅಂಪೈರು ಅವ್ರ ಡಿಸಿಷನ್ ಕೊಡ್ಬೇಕು. ನಾವು ಹೊರಗಿನವ್ರು ಬಂದು ನಮ್ಮದಾಗ್ಲಿ ನಮ್ಗಿಂತ ಮತ್ತೊಬ್ಬರಾಗ್ಲಿ ಅವ್ರು ಬಂದು ಡಿಸಿಷನ್ ಹೇಳಿ ನೀವು ಅವ್ರ ಮಾತು ಕೇಳಬೇಡ್ರಿ. ಯಾಕಂತಂದ್ರೆ ನಿಮ್ ನಿರ್ಣಯ ಕೊನೆ ನಿರ್ಣಯ ಆಗ್ಬೇಕು. ಅದಕ್ಕೆ ನಾವು ರಗಡ್ ಕಡೆ ನಮ್ಮದು ರಾಜ್ಯ ಮಟ್ಟ ತಕ ಹೋಯ್ತು ನಮ್ಮದು ಸಾಲಿದು. ನಾವು ಗಂಗಾವತಿಗೆ ಹೋಗಿದ್ವಿ. ನಾವು ಈ ಸಾಲಿ ಮೆಂಬರ್ ಇದ್ದಾಗ ಗಂಗಾವತಿ ಒಳಗೆ ನಾವು ರಾಜ್ಯ ಮಟ್ಟದ ಆಡಿ ಅಲ್ಲಿ ಒಂದೆರಡು ಊರು ನಾವು ಗೆದ್ದಿವಿ. ಗೆದ್ದು ನಾವು ರಾಷ್ಟ್ರ ಮಟ್ಟ ತನಕ ಹೋಗಿ ಬಂದಿದ್ದೀವಿ.
ನೌಕರಿ ಹಿಡಿಯುದ್ರಾಗಾಗ್ಲಿ ಸ್ಪೋರ್ಟ್ಸ್ ಕೋಟಾ ಅಂತ ಒಂದ್ ಇರ್ತೈತಿ, ಅದು ನಿಮ್ಗೆ ಬೆನಿಫಿಟ್ ಆಕೈತಿ. ಅದಕ್ಕೆ ಮಕ್ಕಳು ಈ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡ್ರಂದ್ರೆ ನೀವು ಭವಿಷ್ಯದಲ್ಲಿ ಉದ್ಧಾರ ಆಕ್ಕೀರಿ. ಅದಕ್ಕೆ ಎಲ್ಲಾರು ಎಲ್ಲಾ ಸ್ಪೋರ್ಟ್ಸ್ನಾಗ ಭಾಗವಹಿಸ್ಬೇಕು. ಇನ್ನೊಂದು ಏನ್ ಹೇಳೋದಂದ್ರ, ಇಲ್ಲಿ ಎಲ್ಲಾ 12 ಸಾಲಿ ಮಕ್ಕಳ ಅಂತಂದ್ರೆ ನಮ್ಮ ಮುತ್ತೂರು ಸಾಲಿ ಮಕ್ಕಳಿದ್ದಂಗ. ಅದಕ್ಕಾಗಿ ಯಾರು ಜಗಳ ಆಡಬಾರ್ದು.
ಅಂಪೈರ್ಗಳು ಪದ ಅವರಿಗೆ ನಾನು ವಿನಯದಿಂದ ಬೇಡ್ಕೊತೇನೆ. ಎಲ್ಲ ಮಕ್ಕಳು ನಮ್ಮ ಅದಾವು, ಮಾಡ್ಲಾರ್ದ ಅವರಿಗೆ ಯೋಗ್ಯವಾದ ಒಂದು ಇದನ್ನು ಕೊಡಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ಅವರೇ ಪ್ರಶಸ್ತಿ ತಗೋರಿ. ಆದ್ರೆ ಜಗಳ ಮಾಡಿ, ತಕರಾರು ಮಾಡಿ, ಊರ ಹೆಸರು ಕೆಡಿಸಿ ಅದ್ ಯಾವ ರೀತಿನೂ ಮಾಡಕ್ ಹೋಗ್ಬೇಡ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವೇದಿಕೆ ಮೇಲೆ ಆಸೀನರಾದ ಅಧ್ಯಕ್ಷರು, ಸದಸ್ಯರು, ಎಲ್ಲ ಶಿಕ್ಷಣ ಅಧಿಕಾರಿಗಳಿಗೆ ನಮಸ್ಕರಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ.
ತಮ್ಮ ನುಡಿಗಳಲ್ಲಿ ಹೇಳಿದಂತ ಅರುಣ್ ಕುಮಾರ್ ದೇವಾಯ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಆತ್ಮೀಯರೇ, ಈ ಒಂದು ಕ್ರೀಡಾಕೂಟಕ್ಕೆ ತನ್ನ ಮಣ್ಣ ದಣದಿಂದ ಸಹಾಯ ಎಲ್ಲ ಶಾಲೆಯಿಂದ ನನ್ನ ಆತ್ಮೀಯ ವೃತ್ತಿ ಬಾಂಧವರು ಆಗಮಿಸಬೇಕು. ಈ ಕಾರ್ಯಕ್ರಮದ ಸವಿ ನೆನಪಿನ ಕಾಣಿಕೆಯನ್ನು ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.